ಬ್ರಾಹ್ಮಣ ಸಮಾಜದ ನೂತನ ಪದಾಧಿಕಾರಿಗಳಿಗೆ ಪದಗ್ರಹಣ ಸನ್ಮಾನ ಪ್ರಮಾಣವಚನ. ಚಿತ್ತಾಪುರ ಪಟ್ಟಣದ ಗಣೇಶ ದೇವಸ್ಥಾನದಲ್ಲಿ ಭಾನುವಾರ ಬ್ರಾಹ್ಮಣ ವಿಪ್ರ ಸಮಾಜದ ನೂತನ ತಾಲೂಕು ಘಟಕದ ಪದಾಧಿಕಾರಿಗಳ ಪದಗ್ರಹಣ ಸನ್ಮಾನ ಹಾಗೂ ಪ್ರಮಾಣವಚನ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ತಾಲೂಕು ಉಪಾಧ್ಯಕ್ಷ ವಿಶ್ವನಾಥ ಅಫಜಲ್ಪುರಕರ್, ಎಲ್ಲರೂ ಒಗ್ಗಟ್ಟಾದಾಗ ಮಾತ್ರ ವಿಪ್ರ ಸಮಾಜ ಅಭಿವೃದ್ಧಿ ಹೊಂದಲು ಸಾಧ್ಯ. ಹೋರಾಟದ ಮೂಲಕ ಸರ್ಕಾರದ ಸೌಲಭ್ಯಗಳನ್ನು ಪಡೆಯಬೇಕು. ಬಡವರ ಸಮಸ್ಯೆಗಳಿಗೆ ಸ್ಪಂದಿಸಿ ಬಡತನ ರೇಖೆಗಿಂತ ಕೆಳಗಿರುವವರನ್ನು ಮುಖ್ಯವಾಹಿನಿಗೆ ತರಬೇಕು ಎಂದು ಹೇಳಿದರು. ಚಿತ್ತಾಪುರದಲ್ಲಿ ಶಂಕರ ಮಠ ಬ್ರಾಹ್ಮಣ ಸಮುದಾಯ ಭವನ ಹಾಗೂ ಕಣ್ವ ಮಠ ಸ್ಥಾಪನೆಗೆ ಪ್ರಯತ್ನಿಸಲಾಗುವುದು ಎಂದು ತಿಳಿಸಿ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಸಮಾಜದ ಶ್ರೇಯೋಭಿವೃದ್ಧಿಗೆ ಕೈಜೋಡಿಸುವಂತೆ ಕರೆ ನೀಡಿದರು. ಮುಖಂಡ ನರಹರಿ ಕುಲಕರ್ಣಿ ಅವರು ತಾಲೂಕು ಮಟ್ಟದ ಬ್ರಾಹ್ಮಣ ಸಮಾಜದ ಸಮಾವೇಶ ಆಯೋಜಿಸುವಂತೆ ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಗಿರೀಶ್ ಜಾನೀಬ್, ಉಪಾಧ್ಯಕ್ಷ ವಿಶ್ವನಾಥ ಅಫಜಲ್ಪುರಕರ್, ಗೌರವಾಧ್ಯಕ್ಷ ದೇವಿದಾಸ್ ಕುಲಕರ್ಣಿ, ಪ್ರಧಾನ ಕಾರ್ಯದರ್ಶಿ ಅನಂತನಾಗ್ ದೇಶಪಾಂಡೆ, ಸಹ ಕಾರ್ಯದರ್ಶಿ ಗುಂಡೂರಾವ್ ದೇಶಪಾಂಡೆ, ಸಮಿತಿ ಸದಸ್ಯರಾದ ಜಯಂತ್ ಕುಲಕರ್ಣಿ, ಮಾಣಿಕರಾವ್ ದೋಣಗಾಂವ್, ಭೀಮರಾವ್ ಅಫಜಲ್ಪುರ್ಕರ್, ಅರ್ಚಕ ಹಣಮಂತಾಚಾರ್ಯ, ಕಿಶನ್ ರಾವ್ ಕುಲಕರ್ಣಿ ಮರಗೋಳ, ಸುಧಾಕರ ರಾವ್ ಕುಲಕರ್ಣಿ ಸೇರಿದಂತೆ ಬ್ರಾಹ್ಮಣ ಸಮಾಜದ ಗಣ್ಯರು, ಹಿರಿಯರು ಹಾಗೂ ಸಮಾಜದ ಸದಸ್ಯರು ಉಪಸ್ಥಿತರಿದ್ದರು. ನೂತನವಾಗಿ ಆಯ್ಕೆಯಾದ ಎಲ್ಲಾ ಪದಾಧಿಕಾರಿಗಳು ಪದಗ್ರಹಣ ಮಾಡಿ ಸನ್ಮಾನ ಸ್ವೀಕರಿಸಿದರು. ನಿರೂಪಣೆ ರಾಮಾಚಾರಿ.
ಅಫಜಲ್ಪುರ್ಕರ್ ನಿಜವಾದ ಆ, ನಿಷ್ಠೆಯನ್ನು ತೋರಿಸುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ ಅಥವಾ ಗಂಭೀರವಾಗಿ ದೃಢೀಕರಿಸುತ್ತೇನೆ. ಪ್ರಮಾಣ ವಚನ. ಶ್ರೀ ವಿಶ್ವನಾಥ್ ತಂದೆ ಬಾಬುರಾವ್ ಅಫಜಲ್ಪುರ್ಕರ್, ಚಿತ್ತಾಪುರ್. ಆ, ವಿಪ್ರ ಸಮಾಜದ ಈ ಹಿಂದೆ ಆ, ದಿನಾಂಕ ಐದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ನಾನು, ಅಂದರೆ ಶ್ರೀ ವಿಶ್ವನಾಥ್ ತಂದೆ ಬಾಬುರಾವ್ ಅಫಜಲ್ಪುರ್ಕರ್, ನಾನು ಆ, ನಮ್ಮ ನಾನು ಸಮಾಜದ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಇಂದು ಶ್ರೀ ದೇವರ ಮೇಲೆ ಪ್ರಮಾಣ ಮಾಡಿ ಈ ಪ್ರಮಾಣ ಪತ್ರ ಸ್ವೀಕರಿಸುತ್ತೇನೆ. ನಮ್ಮ ಸಮಾಜದ ಜನರನ್ನು ಗೌರವಿಸುತ್ತೇನೆ ಹಾಗೂ ಸಮಾಜದ ಎಲ್ಲ ಕಾರ್ಯಗಳನ್ನು ಉತ್ತಮ ರೀತಿಯಿಂದ ನಿರ್ವಹಿಸುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ ಅಥವಾ ಗಂಭೀರವಾಗಿ ದೃಢೀಕರಿಸುತ್ತೇನೆ. ಆ, ಆತ್ಮಸಾಕ್ಷಿಯಾಗಿ, ನಿಷ್ಪಕ್ಷಪಾತವಾಗಿ ಮತ್ತು ನನ್ನ ಸಾಮರ್ಥ್ಯಕ್ಕೆ ತಕ್ಕಂತೆ ನನ್ನ ಕರ್ತವ್ಯಗಳನ್ನು ಎಲ್ಲ ರೀತಿಯ ಜನರಿಗೆ ಭಯ ಅಥವಾ ಒಲವು, ವಾತ್ಸಲ್ಯ ಅಥವಾ ದ್ವೇಷವಿಲ್ಲದೆ ನಿರ್ವಹಿಸುತ್ತೇನೆ. ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲಿ ನಮ್ಮ ಸಮಾಜದ ಹಿರಿಯರು ನೀಡಿದ ಯಾವುದೇ ಸಲಹೆ, ಅಭಿಪ್ರಾಯಗಳನ್ನು ಸ್ವೀಕರಿಸಿ ಅದರಂತೆ ಕಾರ್ಯನಿರ್ವಹಿಸುತ್ತೇನೆ.
Voice of Chittapur news ವರದಿ ಆಕಾಶ ಸುಗಂಧಿ ಲಾಡ್, ಚಿತ್ತಾಪುರ.
One Touch Akash Hair Salon Chittapur. ನಿಮ್ಮ ಲುಕ್ ಬದಲಾವಣೆ, ಹೇರ್ ಸ್ಟ್ರೇಟ್ನರ್ ಮತ್ತು ಎಲ್ಲಾ ಟ್ರೆಂಡಿಂಗ್ ಹೇರ್ ಕಟಿಂಗ್ ಮಾಡಲಾಗುವುದು. ಲಭ್ಯ ಪ್ರಾಡಕ್ಟ್ಸ್: ಹೇರ್ ಕೇರ್ ಆಯಿಲ್, ಸೀರಮ್ಗಳು, ಪ್ರೀಮಿಯಂ ಬ್ಯೂಟಿ ಮತ್ತು skin brightening products, daily grooming items. Wedding groom special package, ಮದುವೆ ದಿನ ಮದುಮಗನಿಗೆ royal look guarantee. Bride groom premium makeup, beard perfection finish, pre wedding skin brightening, golden facial glow. One Touch ಅಂದ್ರೆ look change guarantee. One Touch Akash Hair Salon, your glow, our magic touch. ನಿಮ್ಮ ಲುಕ್ಗೆ ಕ್ಲಾಸಿ ಟಚ್ ನೀಡುವ ಪರಿಪೂರ್ಣ ಸ್ಥಳ One Touch Akash Hair Salon. ಇಂದಲೇ ಭೇಟಿ ನೀಡಿ ಮತ್ತು ಟ್ರೆಂಡ್ ಆಗಿ. ಶಾಪ್ ನಂಬರ್ ಹದಿಮೂರು, ಬಜಾಜ್ ಕಾಂಪ್ಲೆಕ್ಸ್, ಚಿತ್ತಾಪುರ. ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ನಾಲ್ಕು ಆರು ಆರು ಎರಡು ಸೊನ್ನೆ ಆರು ಮತ್ತು ಏಳು ಮೂರು ಮೂರು ಎಂಟು ಆರು ಐದು ಒಂದು ಮೂರು ಸೊನ್ನೆ ಒಂಬತ್ತುಗೆ ಸಂಪರ್ಕಿಸಿ.